ರಾಷ್ಟ್ರ ರಾಜಧಾನಿಯಲ್ಲಿ ತೀವ್ರ ಹದಗೆಟ್ಟ ಪರಿಸ್ಥಿತಿ ನಿರ್ಮಾಣವಾಗಿಬಿಟ್ಟಿದೆ. ದೆಹಲಿಯಲ್ಲಿ ವಾಯು ಮಾಲಿನ್ಯದ ಮಿತಿ ಮೀರಿಬಿಟ್ಟಿದೆ. ಅಲ್ಲಿ ವಾಯು ಗುಣಮಟ್ಟ ಸೂಚ್ಯಂಕ AQI 484 ದಾಖಲಾಗಿದೆ. ಅಲ್ಲಿ ದಟ್ಟವಾದಂಥ ವಿಷಕಾರಿ ಹೊಗೆ ಇಡೀ ದೆಹಲಿಯಾದ್ಯಂತ ಕಾಣಿಸ್ತಾ ಇದೆ. ಸಫ್ದರ್ಜಂಗ್ ವಿಮಾನ ನಿಲ್ದಾಣದಲ್ಲಿ 150 ಮೀಟರ್ ಗೋಚರತೆ ಇದೆ. ಅಲ್ಲಿ 150 ಮೀಟರ್ ವಿಸಿಬಿಲಿಟಿ ಮಾತ್ರ ಅಲ್ಲಿ ಸಿಗ್ತಿರೋದು. ಈ ಒಂದು ವಾಯು ಮಾಲಿನ್ಯದ ಕಾರಣದಿಂದಾಗಿ ಎಲ್ಲಿ ನೋಡಿದ್ರು ಒಂಥರ ಧೂಳು ಮುಚ್ಚಿದಂತೆ, ಹಿಮ ಮುಚ್ಚಿಕೊಂಡಂತೆ, ಮಂಜು ಮುಚ್ಚಿಕೊಂಡಂತೆ ಕಾಣಿಸ್ತಾ ಇರುತ್ತೆ. ನಿನ್ನೆ ಭಾನುವಾರ ಸಾಯಂಕಾಲ 4 ಗಂಟೆಗೆ AQI 441 ಅಷ್ಟಿತ್ತು. ಅಗತ್ಯ ವಸ್ತುಗಳನ್ನು ಸಾಗಿಸ್ತಕ್ಕಂಥ ಟ್ರಕ್ಗಳನ್ನು ಹೊರತುಪಡಿಸಿ ಯಾವುದೇ ಟ್ರಕ್ಗಳನ್ನು ದೆಹಲಿ ಪ್ರವೇಶಕ್ಕೆ ಅನುಮತಿ ಕೊಡ್ತಾ ಇಲ್ಲ, ಬರಬಾರ್ದು ಅಂಥೇಳಿ. ಅವುಗಳು ಉಗುಳ್ತಕ್ಕಂಥ ಹೊಗೆಯಿಂದ ಕೂಡ ಸಮಸ್ಯೆ ಆಗುತ್ತೆ ಅಂಥೇಳಿ ದೆಹಲಿ NCRನಲ್ಲಿ 4 ಹಂತಗಳಲ್ಲಿ ಗಾಳಿಯ ಗುಣಮಟ್ಟದ ವರ್ಗೀಕರಣ ಮಾಡಲಾಗ್ತಾ ಇದೆ. ಹಂತ 1 ಕಳಪೆ, ಹಂತ 2 ಅತ್ಯಂತ ಕಳಪೆ, ಹಂತ 3 ತೀವ್ರ, ಹಂತ 4 ತೀವ್ರ ಪ್ಲಸ್ ಅಂಥೇಳಿ ಈ ಒಂದು ಕೆಟಗರಿಯನ್ನು ಮಾಡಿಕೊಂಡು ಇದೀಗ ಅಲ್ಲಿ ಎಲ್ಲ ಕೂಡ ಒಂದು ಚೆಕ್ ಮಾಡ್ತಾ ಇದ್ದಾರೆ, ವರ್ಗೀಕರಣ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹೇಗಾದರೂ ಮಾಡಿ ಈ ಮಾಲಿನ್ಯವನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದೇ ಅವರ ಒಂದು ಉದ್ದೇಶ.